ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಧರ್ಮೇಂದ್ರ ಪ್ರಧಾನ್ ಬಹದ್ದೂರ್ ಫ್ಯಾಮಿಲಿ ಮದುವೆಗೆ ಬಂದೇ ಬಿಡ್ತಾರೆ. ಯಾಕೆ ಬಹದ್ದೂರ್ ಫ್ಯಾಮಿಲಿ ಮದುವೆಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ರು. ಅಮ್ಮ ಫೈನಲಿ ಗೆಲುವನ್ನ ನಗೆಯನ್ನ ಬೇರೆ ಬಿಡ್ತಾಳ. ಈ ಕಡೆ ಆರಾಧನಾ ಸುಶಾಂತ್ನ ಲವ್ ಮಾಡ್ತಿದ್ದಾಳೆ ಅಂತಕ್ಕಂಥ ವಿಷಯ ಸುಶಾಂತ್ಗೆ ಗೊತ್ತಾಗೇ ಬಿಡತ್ತೆ. ಏನಾಗ್ತದೆ ಈ ಕಡೆ ಸಿರಿ ಎಲ್ಲ ಹೋಗಿದ್ದಾಳೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮೇಲೆ ಶಿವಾನಿ ಅವರು ರೇಗ್ತಾರೆ. ಅದಕ್ಕೂ ಮುನ್ನ ಕಾವ್ಯ ತಂದ ಮೇಲೆ ರೇಗ್ತಾರೆ. ಒಂದು ಡಿಗ್ನಿಟಿ ಬೇಡವಾ? ನಮ್ಮ ಬೀಗ್ರಾಗ್ತಿದ್ರ ನೀವು ಈ ರೀತಿ ಇರೋದ ಕೆಲಸ ಮಾಡಿಕೊಂಡು? ಆಲ್ರೆಡಿ ಆಟೋ ಡ್ರೈವರ್ ಮಗಳನ್ನ ಸೊಸೆ ಮಾಡ್ಕೋತಿದ್ಯಾ ಅಂತ ನನ್ನ ಕಡೆಯವರೆಲ್ಲ ಬೈತಿದ್ದಾರೆ, ಹಂಗಿಸ್ತಿದ್ದಾರೆ. ಅಂಥದ್ರಲ್ಲಿ ನೀವು ಈ ರೀತಿ ಇದ್ರೆ ಏನು ಅನ್ಕೊಳ್ಳಲ್ಲ? ಈ ರೀತಿ ಯಾರಾದರೂ ಇರ್ತಾರಾ? ಮರ್ಯಾದೆ ಇರಬೇಕಲ್ವ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಇಷ್ಟು ದಿನ ನಿಮಗೆ ಸ್ಟೇಟಸ್ ಡಿಗ್ನಿಫಿ ಡಿಗ್ನಿಟಿ ಅನ್ನೋದಿರೋದು, ಈ ರೀತಿ ನೀವು ಇರ್ತಾರಾ ನೀವು ಅಂತ ಹೇಳ್ತಿದ್ದಾರೆ, ಬೈತಿದ್ದಾರೆ. ಇದರಿಂದ ಅಯ್ಯೋ ನೋಡಿ ಇನ್ನು ಮುಂದೆ ಹೇಗೆ ರೆಡಿ ಆಗ್ತೀನಿ ಅಂತ, ಬೀಗ್ರು ಅಂದರೆ ಹೇಗಿರಬೇಕು ಅಂತ ತೋರಿಸ್ಕೊಡ್ತೀನಿ, ನೀವೇ ಶಾಕ್ ಆಗಿಬಿಡ್ತೀರಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾನ ಕೂಡ ಬೈತಾರೆ. ಅವರೇನೋ ಮಾಡ್ತೀನಿ ಅಂತ ಹೇಳಿದ್ರು, ನೀನು ಹೇಗಮ್ಮ ಬಿಟ್ಟೆ ಅಂತ ಅವಳ ಮೇಲೂ ಕೂಡ ರೇಗ್ತಾರೆ. ನಂತರ ಈ ಕಡೆ ಆರಾಧನಾ ಬಳಿ ಕಾವ್ಯ ತಂದೆ, ನನ್ನಿಂದ ನಿಮಗೆ ಬೇಜಾರಾಯಿತು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ ಅಂತ ಹೇಳಿ ಹೋಗ್ತಾರೆ. ತನ್ನ ತಂದೆ ವಯಸ್ಸಿಗೆ ಎಷ್ಟು ನೋವಾಗಿದೆ ಅನ್ನೋದು ಆರಾಧನಾಗೆ ಗೊತ್ತಾಗುತ್ತೆ. ಪ್ರತಿಯೊಂದು ತಂದೆ ಕೂಡ ಮಗಳನ್ನ ತುಂಬ ಪ್ರೀತಿ ಮಾಡೋ ತಂದೆ, ಎಷ್ಟೇ ನೋವಿದ್ರೂ ಕೂಡ ತಾನೇ ನುಂಗ್ಕೋತಾನೆ, ಯಾವತ್ತೂ ಕೂಡ ಯಾರಿಗೂ ಹೇಳೋದಿಲ್ಲ ಅಂತ ಮನಸ್ಸಲ್ಲಿ ಅವಳು ಕೂಡ ಕಣ್ಣೀರು ಹಾಕ್ತಿದ್ದಾಳೆ. ಫೈನಲಿ ಇಲ್ಲಿ ಸುಶಾಂತ್ಗೆ ಕಾಲ್ ಮಾಡ್ತಾಳೆ. ಸುಶಾಂತ್ ಜೊತೆ ವಾಕಿ ಟಾಕಿಯಲ್ಲಿ ಮಾತಾಡ್ತಿದ್ರೆ ಸುಶಾಂತ್ ಎಲ್ಲಿ ಅಂತ ಕೇಳ್ತಿದ್ರೆ ಬೇರೆ ಹುಡುಗಿರ ಧ್ವನಿಯಲ್ಲಿ ಸುಶಾಂತ್ ಅವರಿಲ್ಲ, ನಾನೇ ಎಲ್ಲ ಕೂಡ ನೋಡ್ಕೋತಿದ್ದೀನಿ, ನನಗೆ ಹೇಳಿ ಅಂತಿದ್ರೆ ಅಷ್ಟರಲ್ಲಿ ಆರಾಧನಾ ಸುಶಾಂತ್ ಮುಂದೆ ನಿಂತ್ಕೋತಾಳೆ. ಏನ್ರಿ ಇದೆಲ್ಲ ತಮಾಷೆ ಬೇಕಿದ್ಯಾ ಈಗ? ನೀವು ಏನು ಮಾಡ್ತಿರೋ ಏನೋ ಗೊತ್ತಿಲ್ಲ. ಕಾವ್ಯಾಕಂತಂದ್ರೆ ನಾ ದೊಡ್ಡಪ್ಪನ ನೀವು ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಬೇಕು. ಹೇಗೆ ರೆಡಿ ಮಾಡಿಸ್ಬೇಕು ಅಂದರೆ ಎಲ್ಲರೂ ಶಾಕ್ ಆಗಿಬಿಡ್ಬೇಕು. ಅವ್ರು ನೋಡಿದ್ರೆ ಕೆಲಸ ಮಾಡ್ಕೊಂಡು ನಿಂತಿರ್ತಾರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಕೆಲಸ ಮಾಡೋದಕ್ಕೆ ಬಿಡಬಾರ್ದು ಅಂದಾಗ ಯಾರಾದರೂ ಏನಾದ್ರು ಟೋಂಟ್ ಮಾಡಿದ್ರ ಅಂತ ಸುಶಾಂತ್ ಕೇಳ್ತಿದ್ದಕ್ಕೆ ಅದೆಲ್ಲ ಬೇಕಾಗಿಲ್ಲ, ದೊಡ್ಡಪ್ಪ ತುಂಬ ಸಕ್ಕತ್ತಾಗಿ ರೆಡಿ ಆಗಬೇಕು ಅಷ್ಟೇ, ಆ ರೀತಿ ಮಾಡೋದು ನಿಮ್ಮ ಕೆಲಸ. ಅವ್ರು ಏನೇ ಕೆಲಸ ಮಾಡೋಕೆ ಬಂದರೂ ಕೂಡ ನೀವು ಯಾವುದೇ ಕಾರಣಕ್ಕೂ ಅವ್ರನ್ನ ಕೆಲಸ ಮಾಡೋದಕ್ಕೆ ಬಿಡಬಾರ್ದು ಅಂತಾರೆ. ಸರಿ ಆಯಿತು ಬಿಡ್ರಿ, ಅದೊಂದು ಒಂದು ದೊಡ್ಡ ಕೆಲಸನ ನೋಡಿ ಹೇಗೆ ರೆಡಿ ಮಾಡಿಸ್ತೀನಿ ಅಂತ. ಆದರೆ ನೀವು ಈ ರೀತಿ ಇದ್ದರೆ ಚೆನ್ನಾಗಿರಲ್ಲ ಕಣ್ರಿ, ನೀವು ಯಾವತ್ತಿದ್ರೂ ಕೂಡ ರೇಗ್ಕೊಂಡಿರ್ಬೇಕು ಅಂತ ಹೇಳಿ ತಮಾಷೆ ಮಾಡ್ತಾನೆ. ಆ ತಮಾಷೆನ ನೋಡಿದ್ದೆ ಆರಾಧನಾ ನಗ್ತಾ ಇದ್ದಾಳೆ. ಇಲ್ಲಿ ಆರಾಧನಾ ತನ್ನ ಜೀವನದ ದಾರಿಯಲ್ಲಿ ಸಾಕಷ್ಟು ಎಡರು ತೊಡರುಗಳನ್ನು ಎದುರಿಸ್ಕೊಂಡು ಮುಂದೆ ಸಾಗ್ತಾ ಇದ್ರೆ ಆ ಕಡೆ ಸಿರಿ ಮನೆಗೆ ಬಂದಿಲ್ಲ. ಈ ಕಡೆ ರೇವತಿ ಅವರು ತುಂಬಾ ಆತಂಕ ಮಾಡ್ಕೊಂಡಿದ್ದಾರೆ. ಫೈನಲಿ ರೇವತಿ ಅವರು ಮಾತ್ರ ಅಲ್ಲ, ಮಹೇಶ್ ಅವರು ಕೂಡ ಆತಂಕ ಮಾಡ್ಕೋತಾರೆ, ಹುಡುಕ್ತಾರೆ, ಕಾಣಿಸ್ತಿಲ್ಲ, ಇದೆಲ್ಲದಕ್ಕೂ ನೀನೇ ಕಾರಣ ಅಂತ ರೇವತಿ ಅವರ ಮೇಲೆ ರೇಗ್ತಿದ್ದಾರೆ.
ಜೊತೆಗೆ ನಾನು ಆಲ್ರೆಡಿ ಕಾಲೇಜ್ ಹತ್ರ ಹುಡ್ಕೊಂಡು ಬಂದೆ, ಕಾಲೇಜಲ್ಲಿ ಮಧ್ಯಾಹ್ನನೇ ಹೋದ್ಲಂತೆ ಅವಳ ಫ್ರೆಂಡ್ ಆಲ್ರೆಡಿ ಎಲ್ಲರೂ ಕೂಡ ಮನೆಗೆ ಸೇರಿದ್ದಾರೆ. ನೀವು ಯಾರಿಗಾದ್ರೂ ಫೋನ್ ಮಾಡಿ ವಿಚಾರಿಸುವಂಥದ್ದಾಗೆ ಹೌದಾ ಕಾಲೇಜಿಂದ ಆಗಲೇ ಹೊರಟು ಇನ್ನೂ ಮನೆಗೆ ಬಂದಿಲ್ವಾ ಅಂತ ಅವಳ ಫ್ರೆಂಡ್ಗೂ ಕೂಡ ವಿಚಾರಿಸ್ತಾರೆ. ಯಾರಿಗೂ ಕೂಡ ಅವಳ ಸುಳಿವು ಗೊತ್ತಿಲ್ಲ. ಈ ಕಡೆ ಫೈನಲಿ ಮಹೇಶ್ ಅವ್ರಿಗೂ ಕೂಡ ತನ್ನ ಮಗಳ ಬಗ್ಗೆ ಆತಂಕ ಆಗುತ್ತೆ. ಬಟ್ ಅದು ಎಲ್ಲವನ್ನ ಕೂಡ ರೇವತಿ ಮೇಲೆ ರೇಗ್ತಿದ್ದಾರೆ. ನೀನು ಆರಾಧನಾ ಒಂಥರ ನನ್ನ ಮಗಳನ್ನ ಒಂಥರ ನೋಡ್ಕೋತೀಯ, ಪಾರ್ಶುವಲ್ ಮಾಡ್ತೀಯ, ನೀನೇ ಏನೋ ರೇಗಿರ್ತೀಯ ಅವಳ ಮೇಲೆ, ಅದಕ್ಕೆ ಕೋಪ ಮಾಡ್ಕೊಂಡು ಹೋಗಿದ್ದಾಳೆ ಅಂತ. ಯಾಕೆ ಸುಮ್ಮನೆ ವಿನಾಕಾರಣ ಏನೇನೋ ಅನ್ಕೋತಿದ್ರ? ನಾನು ಯಾವತ್ತೂ ಕೂಡ ಆ ರೀತಿ ಎಲ್ಲ ಮಾಡೋದಿಲ್ಲ. ಇಬ್ಬರು ನನ್ನ ಮಕ್ಕಳೇ, ಅವ್ರ ನಡುವೆ ನಾನು ಯಾವುದೇ ಪಾರ್ಶುಯಾಲಿಟಿ ಮಾಡೋದಿಲ್ಲ ಅಂತ ರೇವತಿ ಹೇಳ್ತಾರೆ. ಮೊದಲು ಮಗಳನ್ನ ಹುಡುಕಿ ಅಂತ ಹೇಳ್ತಾರೆ. ಮಹೇಶ್ ಅವರು ಹುಡ್ಕೊಂಡು ಬರಕ್ಕೆ ಹೋಗ್ತಾರೆ. ಹಾಗಾದರೆ ಎಲ್ಲಿ ಹೋಗ್ತಿದ್ದಾಳೆ ಸಿರಿ? ಯಾರ ಜೊತೆನೂ ಮಾತಾಡ್ತಾಳೆ, ಯಾರ ಜೊತೆನೂ ಕಾರಲ್ಲಿ ಹೋಗ್ತಾಳೆ. ಬಟ್ ಅವತ್ತು ಕೂಡ ಮಹೇಶ್ ಅವರು ತನ್ನ ಮಗಳು ಶ್ರೀಮಂತರನ್ನ ಫ್ರೆಂಡ್ ಮಾಡ್ಕೊಂಡಿಲ್ವಾ ಅಂತ ಹೇಳಿದ್ರು. ಆದರೆ ಈಗ ದಾರಿ ತಪ್ಪುತ್ತಾಳೆ. ದಾರಿ ತಪ್ಪಿರೋ ಸಿರಿ ಯಾವ ರೀತಿ ದಾರಿ ತಪ್ಪಿರ್ತಾಳೆ, ಜೀವನದಲ್ಲೇ ತಪ್ಪು ಹೆಜ್ಜೆನ ಇಟ್ಬಿಡ್ತಾಳ ಅನ್ನೋದನ್ನ ನೋಡ್ಬೇಕಾಗಿದೆ. ನಂತರ ಈ ಕಡೆ ಸುಶಾಂತ್ ಎಲ್ಲ ಕೆಲಸ ಮಾಡಿಸ್ತಿದ್ದಾನೆ, ಈ ಕಡೆ ಆರಾಧನಾ ಕೂಡ ಎಲ್ಲ ಕೆಲಸ ಮಾಡಿಸ್ತಿದ್ದಾಳೆ. ಅದ್ರ ನಡುವೆ ಈ ಕಡೆ ಅಮ್ಮು ತನ್ನ ತಂದೆ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಬಹದ್ದೂರ್ ಫ್ಯಾಮಿಲಿಯಿಂದ ಇನ್ವಿಟೇಷನ್ ಬಂದಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾನು ಮದುವೆಗೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅಮ್ಮು ಮಾತ್ರ ಮದುವೆಗೆ ಅಪ್ಪನ ಕಳಿಸ್ಲೇಬೇಕು. ಕಳಿಸ್ದಾಗ ಮಾತ್ರ ತಾನೇ ಸುಶಾಂತ್ ಎಂಥವನು ಅಂತ ಗೊತ್ತಾಗಿ ತಲೆ ತಗ್ಸಿ ಅಪ್ಪ ಅವನನ್ನು ಬಿಟ್ಟು ನನ್ನನ್ನು ಮನೆ ಮಗಳು ಅಂದ್ಕೊಂಡು ನನ್ನನ್ನು ಉತ್ತರಾಧಿಕಾರಿಯಾಗಿ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಅಪ್ಪನ ಕೇಳೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಈ ಕಡೆ ಸಾವಿತ್ರಿ ಅವರು ಮದುವೆಗೆ ಹೋಗಲ್ಲ ತಾನೇ, ಸರಿ ಆಯಿತು ಬನ್ನಿ, ನಿಮ್ಮ ಫೇವ್ರೇಟ್ ಅಡುಗೆ ನಾನೇ ಮಾಡಿದ್ದೀನಿ, ಊಟ ಮಾಡೋಣ ಅಂತಂದ್ರೆ ಈ ಕಡೆ ಅಮ್ಮ ಅಪ್ಪ ಯಾಕಪ್ಪ ನೀವು ಮದುವೆಗೆ ಹೋಗಲ್ಲ, ಅವ್ರು ಕರೆದಿದ್ದಾರೆ ಅಲ್ವಾ, ಅಷ್ಟು ಬಗೆಯಿಂದ ಕರೆದ ಮೇಲೆ ನೀವು ಮದುವೆಗೆ ಹೋಗಬೇಕು ತಾನೇ, ಹೋಗಿ ಅಂತ ಹೇಳಿದಕ್ಕೆ ಇಲ್ಲ ಅಮ್ಮ, ನಾನು ಯಾವುದೇ ಕಾರಣಕ್ಕೂ ಮದುವೆಗೆ ಹೋಗೋದಿಲ್ಲ, ಅವ್ರ ನಡುವೆ ನಮ್ಮ ನಡುವೆ ತುಂಬಾ ನಡ್ದು ಹೋಗಿದೆ, ಅವು ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಮರೆತು ನನಗೆ ಮದುವೆಗೆ ಹೋಗೋಕ್ಕೆ ಸಾಧ್ಯ ಇಲ್ಲ, ನಾನು ಮದುವೆಗೆ ಹೋಗ್ತಿಲ್ಲ ಅಂತಾರೆ. ಈ ಕಡೆ ಸಾವಿತ್ರಿ ಅವ್ರು ಕೂಡ ಅವ್ರಿಗೆ ಮದುವೆಗೆ ಹೋಗೋಕೆ ಇಷ್ಟ ಇಲ್ಲ ಅಂದಮೇಲೆ ನೀನು ಯಾಕೆ ಅಮ್ಮ ಫೋರ್ಸ್ ಮಾಡ್ತಿದ್ಯಾ, ಬಿಡು ಅವ್ರಿಗೆ ಹೋಗೋಕೆ ಇಷ್ಟ ಇಲ್ವಲ್ಲ ಅಂದಾಗ ಇಲ್ಲ ಅಮ್ಮ, ಅಪ್ಪ ಮದುವೆಗೆ ಹೋಗಬೇಕು, ಪಾಪ ಅವರೇ ಬಂದು ಇನ್ವೈಟ್ ಮಾಡಿದ್ದಾರೆ ಅಂದಮೇಲೆ ಎಲ್ಲನೂ ಮರೆತು ಹೋಗೋದು ನಮ್ಮ ಧರ್ಮ ತಾನೆ, ಆ ರೀತಿ ಹೋಗದೆ ಇರೋದು ಅಹಂಕಾರ ಅನ್ಸ್ಕೊಳ್ಳುತ್ತೆ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಖಂಡಿತ ಇಲ್ಲ, ಅವ್ರು ಏನು ಮಾಡಿದಾರೋ ಅವರು ಅದನ್ನು ಮರ್ತಿರ್ಬೋದು, ಆದರೆ ನಾನು ಯಾವುದೇ ಕಾರಣಕ್ಕೂ ಅದು ಯಾವುದನ್ನು ಕೂಡ ಮರ್ತಿಲ್ಲ, ನನ್ನಿಂದ ಮರೆಯೋಕೆ ಸಾಧ್ಯನೂ ಇಲ್ಲ, ನಾನು ಮದುವೆಗೆ ಹೋಗೋಲ್ಲ ಅಂದಾಗ ಅಪ್ಪ ಅದೇ ರೀಸನ್ ನೀವು ಮದುವೆಗೆ ಹೋಗದೆ ಇರೋದಕ್ಕೆ, ಅದ್ರ ಹೊರತಾಗಿ ಬೇರೆ ರೀಸನ್ ಕೂಡ ಇದೆಯಾ? ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಪ್ಪ ನೀವು ಯಾವ ರೀಸನ್ಗೆ ಮದುವೆಗೆ ಹೋಗ್ತಿಲ್ಲ ಅಂತ, ನೀವೇ ಹೇಳ್ತಿರೋದು ಇದು ನೆಪ ಅಷ್ಟೇ, ಬಟ್ ನಿಮ್ಮ ಮನಸ್ಸಲ್ಲಿರೋ ರೀಸನ್ನೇ ಬೇರೆ ಇದೆ ಅಂತಾರೆ. ಏನ್ರಿ ಬೇರೆ ರೀಸನ್ ಕೂಡ ಇದೆಯಾ ಅಂತ ಸಾವಿತ್ರಿ ಕೇಳ್ತಿದ್ರೆ ಈ ಕಡೆ ತಬ್ಬಿಬ್ಬಾಗ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಹಾಗಿದ್ರೆ ಅಂಥದ್ದು ಏನು ರೀಸನ್? ಈ ಕಡೆ ಅಮ್ಮ ಹೇಳ್ತಾಳೆ, ಅಪ್ಪ ನನ್ಗೆ ಗೊತ್ತಪ್ಪ ಸುಶಾಂತ್ ಸುಶಾಂತ್ ಎಂದಾಗೆ ನೀವು ಮದುವೆಗೆ ಹೋಗ್ತಿಲ್ಲ ಅಂತ. ಏನು ನನ್ನ ಮಗ ಸುಶಾಂತಿಂದ ಮದುವೆಗೆ ಹೋಗ್ತಿಲ್ವಾ, ಸುಶಾಂತ್ಗೂ ಈ ಮದುವೆಗೂ ಎಂಥ ಸಂಬಂಧ ಇದು ಅಂತ ಅಮ್ಮ ಕೇಳ್ತಿದ್ರೆ, ಇದೇ ಅಮ್ಮ ಸಂಬಂಧ, ಅಪ್ಪಂಗೆ ಸುಶಾಂತ್ ಬಗ್ಗೆ ಅಲ್ಲಿ ಹೋದಾಗ ಎಲ್ಲರೂ ಕೂಡ ಚೇಡಿಸ್ತಾರೆ, ಅವನ ಭವಿಷ್ಯದ ಬಗ್ಗೆ ಕೇಳ್ತಾರೆ, ಅವನೊಬ್ಬ ಬೇಜವಾಬ್ದಾರಿ ಅಂತ ಹೇಳ್ತಾರೆ ಅಂತ ಭಯ, ಆ ಭಯಕ್ಕೋಸ್ಕರನೇ ಅಪ್ಪ ಮದುವೆಗೆ ಹೋಗ್ತಿಲ್ಲ.
ನನ್ಗೆ ಗೊತ್ತದ ಅಪ್ಪ, ನಿಮಗೆ ಅಲ್ಲಿಗೆ ಹೋದಾಗ ನಿಮ್ಮ ಮಗ ಏನು ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಆಗ ನಿಮಗೆ ಯಾವುದನ್ನು ಕೂಡ ಹೇಳ್ಕೊಳಕ್ಕಾಗೋದಿಲ್ಲ, ನಿಮಗೆ ಅವಮಾನ ಆಗುತ್ತೆ, ಇದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ರ. ಆದರೆ ಒಂದು ಮಾತು ತಿಳ್ಕೊಳ್ಳಿ, ನೀವು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀರ, ಯಾವುದೇ ಶತ್ರುತ್ವ ಇದ್ರೂ ಕೂಡ ಅದು ಆಗೋಗಿದ್ರೆ ಅದನ್ನು ಅಲ್ಲಿಗೆ ಹೊರತು ಇವತ್ತನ್ನು ಇವತ್ತಿಗೆ ಬದುಕಬೇಕು, ನಾಳೆನ ನಾಳೆಗೆ ಬದುಕಬೇಕು ಅಂತ ಅದನ್ನು ನೀವೇ ಫಾಲೋ ಮಾಡಲಿಲ್ಲ ಅಂದರೆ ಹೇಗೆ? ಅವ್ರು ನಿಮ್ಮ ಬಗ್ಗೆ ಏನೇ ಅಂದ್ಕೊಂಡು ನಿಮ್ಮ ನಡುವೆ ಏನೇ ಇದ್ದರೂ ಕೂಡ ಅದನ್ನೆಲ್ಲ ಮರೆತು ಮದುವೆಗೆ ಹೋಗಬೇಕು. ಜೊತೆಗೆ ಸುಶಾಂತ್ಗೋಸ್ಕರ ನೀವು ಸಮಾಜಕ್ಕೆ ಹೆದರ್ಕೊಂಡು ಈ ರೀತಿ ಹೆದ್ರು ಪಕ್ಕ ಥರ ಹೌಸ್ಕೊಂಡಿರುವುದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ. ಆ ಸಮಾಜನ ಎದುರಿಸ್ಬೇಕು, ಆ ರೀತಿ ಏನೂ ಆಗೋದಿಲ್ಲ ಅಪ್ಪ ಅಂತ ಹೇಳ್ತಿದ್ರೆ ಏನ್ರಿ ಅಮ್ಮು ಹೇಳ್ತಿರೋದು ನಿಜ, ನನ್ನ ಮಗ ನಿಮ್ಮನ್ನ ತಲೆ ತಗ್ಸೋದಿಲ್ಲ ರೀ, ಅದಕ್ಕೋಸ್ಕರ ನೀವು ಮದುವೆಗೆ ಹೋಗ್ತಿಲ್ವಾ ಅಂತ ಕೇಳಿದಾಗ ನನ್ನ ಮಗ ಕಡಿಮೆ ಮಾರ್ಕ್ಸ್ ತೊಗೊಂಡ ಅಂತ ಹೇಳಿದ್ರೆ ನನಗೆ ಯಾವುದೇ ರೀತಿ ಬೇಜಾರಾಗೋದಿಲ್ಲ. ಜನಗಳು ಹೇಳಿದ್ರು ಕೂಡ ಅಂದ್ಕೊಳ್ದೇ ಇರ್ಬೋದು, ಆದರೆ ನನ್ಗೆ ಏನೇ ಮಾಡಲಿಲ್ಲ ಅಂದರೂ ಕೂಡ ಜನಗಳು ನನ್ನ ಮಗನ ಬಗ್ಗೆ ಹೀಯಾಳಿಸ್ತಾರೆ, ಅದರಲ್ಲೂ ಆಕ್ಸಿಡೆಂಟ್ ಮಾಡಿದ್ದಾನೆ, ಅದ್ರ ಬಗ್ಗೆ ತುಚ್ಛವಾಗಿ ಮಾತಾಡ್ತಾರೆ. ನನ್ನ ಮಗನ ಏನು ಮಾಡ್ಕೊಂಡಿದ್ದಾನೆ ಅಂತ ಕೇಳಿದ್ರೆ ಏನು ಹೇಳಲಿ, ಅವ್ರ ಮಗ ಒಂದು ದೊಡ್ಡ ದೊಡ್ಡ ಕೆಲಸದಲ್ಲಿದ್ದು ದೊಡ್ಡ ಜಾಬಲ್ಲಿ ಇರ್ತಾನೆ, ನಾನೇನು ಮಾಡ್ಕೊಳ್ಳಿ, ನನ್ನ ಮಗ ಒಬ್ಬ ಡೆಲಿವರಿ ಬಾಯ್ ಅಂತ ಹೇಳಲ್ಲ, ಅವಮಾನ ಆಗಲ್ವಾ, ಇನ್ಸಲ್ಟ್ ಆಗಲ್ವಾ, ಅವ್ರು ನಮ್ಮ ಬಗ್ಗೆ ಏನು ಅನ್ಕೊಳ್ಳಲ್ಲ, ಆ ಒಂದು ಹೆದರಿಕೆ ಇದೆ ಅಂದಾಗ ಅಪ್ಪ ನೀವು ಆ ರೀತಿ ಹೆದರ್ಕೊಂಡಿರಬಾರ್ದು, ಸಮಾಜಕ್ಕೆ ಇಷ್ಟು ದಿನ ಅಂತ ಅವಸ್ಕೊಂಡೆ ಮನೆ ಒಳಗಡೆ ಇರ್ತೀರಾ ಅಂದಾಗ, ಇಲ್ಲಮ್ಮ ನಾನು ಸಮಾಜಕ್ಕೆ ಹೆದರೋದಿಲ್ಲ ಅಂದಾಗ, ಸಮಾಜಕ್ಕೆ ಹೆದರೋದಿಲ್ಲ ಅಂದರೆ ನೀವು ಹೋಗ್ಬೇಕಲ್ವಪ್ಪ, ಹೋಗಿ ಧೈರ್ಯವಾಗಿ ಎದುರಿಸಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂದಾಗ ಖಂಡಿತ ಹೋಗ್ತೀನಿ ಅಂತ ಹೇಳ್ತಾರೆ. ಅದರಿಂದ ಖುಷಿ ಆಗುತ್ತೆ ಅಮ್ಮಗೆ, ಫೈನಲಿ ನಾನು ಅನ್ಕೊಂಡಾಗ ಆಯಿತು, ಅಪ್ಪ ಮದ್ವೆಗೆ ಹೋಗ್ತಿದ್ದಾರೆ, ಅಲ್ಲಿ ಸುಶಾಂತ್ ಮಾಡ್ಕೊಂಡಿರೋ ಎಡ್ವರ್ಟಿಂದ ಅಪ್ಪನ ತಲೆ ತಗ್ಸೆ ತಗ್ಗಿಸ್ತಾರೆ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಸಾವಿತ್ರಿ ಅವರು, ನೀನು ಬಾರ, ಮನೆಯವರೆಲ್ಲರೂ ಕೂಡ ಒಟ್ಟಿಗೆ ಹೋಗಿ ಬರೋಣ, ಇನ್ವೈಟ್ ಮಾಡಿದಾರಲ್ಲ ಅಂದಾಗ, ಬೇಡಮ್ಮ ಸ್ಯಾಂಡಿ ಕೂಡ ಮನೇಲಿಲ್ಲ, ಒಬ್ಬಳೇ ಹೇಗೆ ಬರಲಿ, ಒಬ್ಬಳೇ ಯಾಕೆ ಬಂದೆ ಅಂದರೆ ಏನು ಹೇಳೋಕ್ಕಾಗತ್ತಾ, ನೀವಿಬ್ಬರು ಹೋಗಿ ಬನ್ನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಬಹದ್ದೂರ್ ಫ್ಯಾಮಿಲಿ ಮದುವೆಗೆ ಸುಶಾಂತ್ ತಂದೆ ಧರ್ಮೇಂದ್ರ ಪ್ರಧಾನ ಅಮ್ಮ ಸಾವಿತ್ರಿ ಕೂಡ ಹೊರಟು ನಿಂತಿದ್ದಾರೆ. ನಂತರ ಈ ಕಡೆ ಸುಶಾಂತ್ ಬಂದಿದ್ದ ಕಾವ್ಯ ತಂದೆ ಹತ್ರ, ಏನು ಸರ್ ನೀವು ಈ ರೀತಿ ಕೆಲಸ ಮಾಡ್ಕೊಂಡಿರೋದು ಸರಿನಾ, ಎಲ್ಲರೂ ಕೂಡ ಕಾವ್ಯ ಅಪ್ಪ ಹೇಗಿದ್ದಾರೆ ಅಂದರೆ ಗತ್ತು ಗನ್ನತ್ತಲ್ಲಿ ಇರಬೇಕಲ್ವ, ಅದನ್ನೆಲ್ಲ ನೋಡಿ ಅವ್ರಿಗೆ ಹೇಗೆ ಅನ್ಸುತ್ತೆ, ಆ ರೀತಿ ಪ್ರೌಡ್ ಫೀಲ್ ಮಾಡಬೇಕಲ್ವ ಅಂತ. ಅಯ್ಯೋ ಇದೆಲ್ಲ ನನಗೆ ಹೊಳಿಲೇ ಇಲ್ಲ, ಒಂದು ನಿಮಿಷ ಎಷ್ಟು ಸಖತ್ತಾಗಿ ರೆಡಿ ಆಗ್ತೀನಿ ನೋಡಿ ಅಂದ ತಕ್ಷಣ ನಾನೇ ಬಂದು ರೆಡಿ ಮಾಡ್ತೀನಿ ರೀ ಅಂತ ಹೇಳಿ ಸುಶಾಂತ್ ಅವ್ರನ್ನ ರೆಡಿ ಮಾಡೋಕೆ ಹೋಗಿದ್ದಾರೆ. ನಂತರ ಈ ಕಡೆ ಕಾವ್ಯ ಅರ್ಶಿಣ ಶಾಸ್ತ್ರಕ್ಕೆ ರೆಡಿ ಆಗಿದ್ದಾಳೆ. ಆ ಕಡೆ ಅರ್ಶಿಣ ಶಾಸ್ತ್ರಕ್ಕೆ ಎಲ್ಲ ರೀತಿಯ ಅಲಂಕಾರ ಮಾಡ್ತಿದ್ರೆ ಅದು ಯಾವುದೂ ಕೂಡ ಈ ಕಡೆ ಅಷ್ಟಾಗಿ ಇಷ್ಟ ಆಗ್ತಿಲ್ಲ ಶಿವಾನಿ ಅವ್ರಿಗೆ. ಆದರೂ ಕೂಡ ಇಲ್ಲಿಗೆ ಬಂದಿದ್ದ ಕಾವ್ಯ, ಏನಿದು ಇಂಥ ಸಿಂಪಲ್ ಆಗಿ ರೆಡಿ ಆಗಿದೆಯಲ್ಲ ಅಂದಾಗ, ನನಗೆ ನೀವು ಕೊಟ್ಟಿದ್ದು ತುಂಬ ಗ್ರ್ಯಾಂಡ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದು ತುಂಬ ಸಿಂಪಲ್ ಆಗಿತ್ತು, ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಇದೇ ಸಾರಿ ಹಾಕ್ಕೊಂಡಿದ್ದೀನಿ ಅಂದಾಗ, ಏನಮ್ಮ ನಮ್ಮ ಬಹದ್ದೂರ್ ಫ್ಯಾಮಿಲಿಗೆ ಎಂಥ ಸ್ಟೇಟಸ್ ಇದೆ, ನೀನೇ ರೀತಿ ಸಿಂಪಲ್ ಸೀರೆ ಹಾಕೊಂಡ್ರೆ ಅವಮಾನ ಆಗೋದಿಲ್ವಾ, ಅರ್ಶಿನ ಶಾಸ್ತ್ರಕ್ಕೋಸ್ಕರ ಎರಡು ಲಕ್ಷ ರೂಪಾಯಿ ಸೀರೆ ತರಿಸಿದ್ರೆ ನಾನು, ಅದನ್ನು ಹೊಡ್ಕೊಂಡು ನೀನು ಸೂಪರ್ಬಾಗಿ ಗಾರ್ಜಿಯಸ್ ಆಗಿ ರೆಡಿ ಆಗಬೇಕಲ್ವಾ ಅಂತಿದ್ರೆ ಅದು ನನಗೆ ಇದೇ ಸಿಂಪಲಾಗಿ ಇಷ್ಟ ಆಗುತ್ತೆ ಅಂದಾಗ ಅಷ್ಟರಲ್ಲಿ ಈ ಕಡೆ ಶಿವಾನಿ ಅವರ ಗಂಡ ಮಗ ಕೂಡ ಬರ್ತಾರೆ. ನಮ್ಮ ಕಾವ್ಯ ಮೇಡಮ್ ಯಾವುದೇ ಹಾಕೊಂಡು ಕೂಡ ತುಂಬ ಸಖತ್ತಾಗಿ ಕಾಣ್ತಾರೆ. ಅವ್ರಿಗೆ ಏನು ಇಷ್ಟನೋ ಅದರಲ್ಲೇ ಇರಲಿ ಬಿಡಿ, ನನಗೂ ಕೂಡ ಅದೇ ಇಷ್ಟ ಆಗುತ್ತೆ. ಈಗಲೂ ಕೂಡ ಅವರು ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಅವ್ರಿಗೆ ಅಷ್ಟು ಗ್ರ್ಯಾಂಡೆಲ್ಲ ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಯಾಕೆ ಫೋರ್ಸ್ ಮಾಡಬೇಕಲ್ವ? ತುಂಬ ಚೆನ್ನಾಗಿ ಕಾಣಿಸ್ತಿದ್ರ ಕಾವ್ಯ ಅವರೇ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿ ಪ್ರೈಸ್ ಮಾಡ್ತಿದ್ದಾರೆ. ಈ ಕಡೆ ಯಾವುದೊಂದು ಕೂಡ ಶಿವಾನಿ ಅವ್ರು ಅನ್ಕೊಂಡಾಗ ಆಗ್ತಿಲ್ಲ. ಈ ಕಡೆ ಸಿಂಪಲ್ ಹುಡುಗಿ, ಆ ಕಡೆ ಸಿಂಪಲ್ ಹುಡುಗಿ ಮಾಡ್ತಿರ್ತಕ್ಕಂಥ ಮದುವೆ, ಇದು ಎಲ್ಲವೂ ಕೂಡ ಚಿಟ್ಟು ತರಿಸ್ತದೆ. ಆ ಕಡೆ ಆರಾಧನಾಗೆ ಹೇಗಾದರೂ ಮಾಡಿ ಹರಡೆ ಒಡ್ಡಬೇಕು ಅಂತ ಅಂಜು ಸಾರ ಹಾಗೆ ಅಮ್ಮು ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನು ರಾಹುಲ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ತಿದ್ದಾನೆ. ಫೈನಲಿ ಇಲ್ಲಿ ಆರಾಧನಾಗೆ ನಿಮಗೆ ಕಂಡ್ರೆ ಆಗೋದಿಲ್ಲ. ಫೈನಲಿ ಇಲ್ಲಿ ನಿವಿ ಯಾವಾಗಲೂ ಸುಶಾಂತ್ ಜೊತೆ ಇರೋದನ್ನು ನೋಡಿ ಅವಳಿಗೆ ಹೊಟ್ಟೆ ಕಿಚ್ಚಾಗ್ತದೆ. ಕೆಲಸ ಮಾಡೋದು ಬಿಟ್ಬಿಟ್ಟು ಏನು ಹರಟೆ ಹೊಡಿತಿದ್ದಾರಾ ಅಂತ ಮತ್ತೆ ದೂರ ಮಾಡ್ತಾರೆ. ಅದರಿಂದಾಗೆ ಅನಿಸುತ್ತೆ ನಿವಿಗೆ ಆರಾಧನೆ ಯಾವಾಗಲೂ ನಮ್ಮನ್ನ ದೂರ ಮಾಡ್ತಾಳೆ ಅಂತ. ಬಟ್ ಸುಶಾಂತ್ ಆರಾಧನೆಗೆ ನನ್ನ ಮೇಲೆ ಮನಸ್ಸಿದೆ, ಅದಕ್ಕೋಸ್ಕರ ಜುಲಸ್ ಫೀಲ್ ಮಾಡ್ಕೋತಿದ್ದಾರೆ ಅಂತ. ಫೈನಲಿ ಧರ್ಮೇಂದ್ರ ಪ್ರಧಾನ್ ಮದುವೆಗೆ ಎಂಟ್ರಿ ಆಗ್ತಿದ್ರೆ ಅಲ್ಲಿ ಸುಶಾಂತ್ ಇದ್ದಾನೆ. ಫೈನಲಿ ಅಪ್ಪ ಮಗನ ಭೇಟಿ ಆಗತ್ತಾ? ಅಪ್ಪನ ಮುಂದೆ ಮಗ ಕೆಟ್ಟವನ ಆಗ್ಬಿಡ್ತಾನ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದೆ ನಮ್ಮ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.